ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ಊಟದೊಳಗೆ ಏನದ, ನಾನು ನಿಮ್ಗೆ ಯಾವ ರೆಸಿಪಿ ತೋರಿಸ್ಲಿಕತ್ತೀನಿ ಈ ವಿಡಿಯೋದೊಳಗೆ ಎಂಬುದನ್ನು ನೋಡ್ಕೊಂಬರೋಣ. ಇಲ್ಲಿ ನೋಡ್ರಿ, ಇದೇನದ ಉಪ್ಪದ, ಉಪ್ಪಿನಕಾಯಿ, ಚಟ್ನಿ ಪುಡಿ, ಮೊಸರದ, ಮತ್ತು ಇದು ಅಲಸಂದಿ ಕಾಳಿಂದ ಉಸುಳದ, ಇದು ಚಪಾತಿ, ಈ ಬಾಳೆಹಣ್ಣಿನ ಶೀಕರಣದ, ಇದೇನದ ಸೊಪ್ಪಿನ ಪಲ್ಯ ಅದ. ಈ ಸೊಪ್ಪಿನ ಪಲ್ಯದ ರೆಸಿಪಿನ ನಾನಿವತ್ತು ನಿಮಗೆ ತೋರಿಸ್ಲಿಕತ್ತೀನಿ. ಉದುರುದ್ರಾಗಿ ನಿಮ್ಗೆ ಕಡ್ಲಿ ಬ್ಯಾಳಿ ಭರಡ ಮನ್ಯಾಗಿಲ್ಲ ಅಂದ್ರೂ ಅಗದಿ ಸರಳಾಗಿ ಹೆಂಗೆ ಉದುರುದ್ರಾಗಿ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋದು ಎಂಬುದನ್ನು ಈ ವಿಡಿಯೋದಾಗ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಈಗ ಇಲ್ಲೇನದ, ನಾ ಒಂದು ಕಟ್ಟು ಸಬ್ಬಸಿಗೆ ತೊಗೊಂಡಿನಿ. ಇದನ್ನೇನದ ಮೊದಲ ಬಿಡಿಸ್ಕೊಂಡೆಲ್ಲಾನು ಸ್ವಚ್ಛಗೆ ತೊಳ್ಕೊಂಬರೋಣ. ಇಲ್ಲಿ ನೋಡ್ರಿ, ಸಬ್ಬಸಿಗೆ ಏನದ ನಾನು ತೊಳ್ಕೊಂಬಂದಿನಿ. ಇದು ಭಾಳ ಎಳೆದಿತ್ತು, ಹಿಂಗಾಗಿ ನಾನು ಕಡ್ಡಿ ಸಮೇತನ ತಕ್ಕೊಂಡು ಇದನ್ನು ತೊಳ್ಕೊಂಬಂದಿನಿ. ಈಗ ಇದನ್ನೇನದ ಸಣ್ಣಗೆ ಹೆಚ್ಕೋಣ, ಎಲ್ಲ ನೀರು ಹೋದ್ಮೇಲೆ ಸಣ್ಣಗೆ ಹೆಚ್ಕೊಂಬರೋಣ. ಇದೇನದ ಸಬ್ಬಸಿಗೆ ಸೊಪ್ಪು ಹಿಂಗೆ ಸಣ್ಣಗೆ ಹೆಚ್ಕೋಬೇಕು, ಅಂದ್ರೆ ಚಲೋ ಆಗ್ತದೆ. ಎಷ್ಟು ಸಾಧ್ಯದ ಅಷ್ಟು ಸಣ್ಣಗೆ ಹೆಚ್ಕೋಬೇಕಾಗ್ತದೆ ಇದನ್ನ. ಇಲ್ಲಿ ನೋಡ್ರಿ, ನಾ ಏನದ ಒಂದು ದೊಡ್ಡ ಚಮಚದಷ್ಟು ಬಾಂಬೆ ರವಾ ತೊಗೊಂಡಿನಿ, ಬಾಂಬೆ ರವಾ ಇದು. ಮತ್ತು ಒಂದು ಚಮಚದಷ್ಟು ಏನದ ಕಡಲೆ ಹಿಟ್ಟು ತೊಗೊಂಡಿನಿ. ಈಗ ಇದನ್ನೇನದ ಈ ಪ್ಲೇಟಿಗೆ ಹಾಕೋಣ. ಕಡಲೆ ಹಿಟ್ಟು ಮತ್ತು ಬಾಂಬೆ ರವಾನ ಹಾಕೋಣ. ಇದಕ್ಕೇನದ ಒಂದು ಅರ್ಧ ಚಮಚದಷ್ಟು ಏನದ ಎಣ್ಣೆ ಹಾಕೋಣ. ಇಲ್ಲೇ ಖಾರಕ್ಕೆ ತಕ್ಕಷ್ಟು ಖಾರ ಹಾಕೋಣ. ನಾ ಇಲ್ಲೇ 2 ಚಮಚ ಹಾಕೊಳಕತ್ತೀನಿ. 1 ಚಮಚ ಏನದ ಜೀರಿಗೆ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನಾನು. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೊಂಡೀನಿ. ಈಗ ಇದನ್ನೇನದ ಎಲ್ಲಾನು ಮಿಕ್ಸ್ ಮಾಡ್ಕೊಂಡ, ಅಂದರೆ ಎಣ್ಣೆ, ರವಾ ಮತ್ತು ಕಡಲೆ ಹಿಟ್ಟಿಗೆ ಹತ್ತುವಂಗೆ ಎಲ್ಲಾನು ಚಲೋತ್ನಾಗೆ ಕಲ್ಸ್ಕೋಬೇಕಾಗ್ತದೆ ಇದನ್ನು. ಇದು ನೋಡ್ರಿ, ಎಲ್ಲಾನು ಏನದ ಹಿಂಗೆ ಕಲ್ಸ್ಕೊಂಡೆ ನಾನು. ನೋಡ್ರಿ, ಗ್ಯಾಸ್ ಹತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ಎಣ್ಣೆ ಹಾಕೋಣ. ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೋಬೇಕಾಗ್ತದೆ. ಇಲ್ಲಿ ಸಾಸಿವೆ ಹಾಕ್ಲಿಕತ್ತೀನಿ, ಇನ್ನು ಜೀರಿಗೆ ಹಾಕೋಣ. ಈಗ ಇದಕ್ಕೆ ಅರಿಶಿನ ಪುಡಿ ಹಾಕೊಳಕತ್ತೀನಿ. ಇದಕ್ಕೆ ಕರಿಬೇವು ಹಾಕೋಣ, ಒಂದು ಸ್ವಲ್ಪ ಹಿಂಗೆ ಹಾಕೋಣ. ಇದೇನದ ಸಬ್ಬಸಿಗೆ ಹೆಚ್ಚಿದ್ದು ಇದಕ್ಕೆ ಹಾಕೋಣ ಈ ಒಗ್ಗರಣೆಗೆ. ಎಲ್ಲ ಏನದ ಮಿಕ್ಸ್ ಮಾಡ್ಕೋಣ. ನೋಡ್ರಿ, ಎಲ್ಲ ಮಿಕ್ಸ್ ಆಗ್ಯದ. ನೀರು ಹಾಕ್ಬಾರ್ದು ಇದಕ್ಕೆ, ಎಣ್ಣೆ ಒಳಗನೆ ಏನದ ಈ ಪಲ್ಯ ಬೇಯಿಸ್ಕೋಬೇಕಾಗ್ತದೆ. ಅದಕ್ಕೆ ಏನದ ಈಗ ಮ್ಯಾಲ್ ಮುಚ್ಚಿ ಒಂದ್ 2 ನಿಮಿಷ ಬೇಯಿಸ್ಕೊಂಡು ಇದನ್ನ. ಇದು 2ರಿಂದ 3 ನಿಮಿಷ ಬೆಂದದ. ಇದೇನು ನಾವು ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ರವಾ ಮತ್ತು ಕಡಲೆ ಹಿಟ್ಟು, ಈಗ ಇದನ್ನ ಇದಕ್ಕೆ ಹಾಕೋಣ.
ಎಲ್ಲಾನು ಏನದ ಚಲೋತ್ನಂಗೆ ಕೈ ಆಡ್ಸ್ಕೊಂಡಿದ್ದೀನಿ. ಇಲ್ಲಿ ನೀವು ಖಾರ ಪುಡಿ ಬದಲು ಹಸಿಮೆಣಸಿನ್ಕಾಯಿನೂ ಬೇಕಂದ್ರೆ ಒಗ್ಗರಣೆ ಒಳಗೆ ಹಾಕೋಬಹುದು. ಈ ಪಲ್ಯಕ್ಕೆ ಖಾರ ಪುಡಿ ಹಾಕೋಬೇಕಂತಾನೆ ಇಲ್ಲ, ಹಸಿಮೆಣಸಿನ್ಕಾಯಿನೂ ಹಾಕೋಬಹುದು. ಇದು ಮುಚ್ಚಿದ ಮೇಲೆ ಉಗಾಕ ಏನದ ರವಾ ಬೇಯ್ತದ, ಅಷ್ಟ ಸಾಕಿದಕ್ಕೆ ನೀರು ಏನು ಹಾಕಬಾರ್ದಿದ್ದು. ಎಲ್ಲ ಕೈ ಆಡ್ಸ್ಕೊಂಡು ನಾನು. ಈಗ ಏನದ ಮ್ಯಾಲ ಮುಚ್ಚಿ 2ರಿಂದ 3 ನಿಮಿಷ ಇದನ್ನ ಬೇಯಿಸ್ಕೋಣ. ನೋಡ್ರಿ, ಪಲ್ಯ ರೆಡಿ ಆಯ್ತು. ಇದು ಸಬ್ಬಸಿಗೆ ಅಂತೂ ಅಗದಿ ಜಲ್ದಿ ಬೇಯ್ತದ. ಮತ್ತು ರವಾ ಬೇಯಲಿಕ್ಕೆ ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ರೆ ಎಣ್ಣೆ ಒಳಗೆ ರವಾನು ಚಲೋ ಬೇಯ್ತದ. ನೋಡ್ರಿ, ಎಷ್ಟು ಉದುರು ಉದುರಾಗಿ ಬಂದದ. ಇದೇನಾದ್ರೆ ನಿಮಗೆ ಕಡ್ಲಿ ಬ್ಯಾಳಿ ಭರಡ ಮನ್ಯಾಗಿಲ್ಲಾರ್ದಾಗ ಹಿಂಗೆ ರವಾ ಹಚ್ಕೊಂಡು ಮಾಡಿದ್ರೆ ಅಗದಿ ಮಸ್ತ್ ಆಗ್ತದ ಪಲ್ಯ. ಮತ್ತು ಇದನ್ನ ನೀವು 2 ದಿವಸ ಇಟ್ಟು ತಿನ್ಬೋದು, ಇಟ್ಕೊಂಡು ತಿನ್ಬೋದು. ಆಮೇಲೆ ಎಲ್ಲರ ನೀವು ಟ್ರಾವೆಲಿಂಗ್ ಹೋಗೋದಿತ್ತಂದ್ರೆ ಅಥವಾ ಎಲ್ಲರ ಪಿಕ್ನಿಕ್ ಅದು ಹೋಗೋದಿತ್ತಂದ್ರೆ ಇದನ್ನ ಮಾಡಿ ಕಟ್ಕೊಂಡು ಹೋದ್ರೆ ಭಾಳ ಟೇಸ್ಟ್ ಇರ್ತದೆ. ಚಪಾತಿ, ಜೋಳದ ಭಕ್ರಿ ಜೊತೆನೂ ಭಾಳ ರುಚಿ ಇರ್ತದೆ ಇದು ಪಲ್ಯ. ಲಾಸ್ಟ್ ಏನದ ಇದಕ್ಕೆ ಕೊತ್ತಂಬರಿ ಹಾಕಿ ಗ್ಯಾಸ್ ಆಫ್ ಮಾಡೋಣ. ನೋಡಿದ್ರಲ್ಲ, ನಿಮ್ಮ ಮನೆಯೊಳಗೆ ಕಡ್ಲಿ ಬ್ಯಾಳಿದ ಭರಡ ಇಲ್ಲ ಅಂತಂದ್ರೆ ದಿಢೀರಾಗಿ ಇದನ್ನೇನಾದ್ರೆ ರವಾ ಹಚ್ಕೊಂಡು ನಾವು ಉದೂರಾಗಿ ಸೊಪ್ಪಿನ ಪಲ್ಯ ಮಾಡ್ಕೋಬಹುದು. ಮತ್ತು ಭಾಳ ಟೇಸ್ಟ್ ಆಗ್ತದೆ. ಜೋಳದ ಭಕ್ರಿ ಜೊತೆ ಅಂತೂ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.